ರಾಜ್ಯಾದ್ಯಂತ ಬಾಗಿಲು ಮುಚ್ಚಲಿವೆ karnataka ಗ್ರಾಮೀಣ ಬ್ಯಾಂಕ್ಗಳು. ಗ್ರಾಮೀಣ ಬ್ಯಾಂಕ್ ವಿಲೀನಕ್ಕೆ ಕೇಂದ್ರ ಸರ್ಕಾರ ಸನ್ನದ್ಧ. ಏಕೆ, ಏನು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ MY CREATIVE KANNADA ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಕೇಂದ್ರ ಸರ್ಕಾರ ದೇಶದ ಗ್ರಾಮೀಣ ಬ್ಯಾಂಕ್ಗಳ ವಿಲೀನ ಮಾಡುವ ಮೂಲಕ ಅವುಗಳನ್ನು ಆರ್ಥಿಕವಾಗಿ ಸದೃಢ ಮಾಡುವ ನಿಟ್ಟಿನಲ್ಲಿ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. karnataka 2 ಬ್ಯಾಂಕು ಸೇರಿ ದೇಶದ ವಿವಿಧ ರಾಜ್ಯಗಳ 15 ಗ್ರಾಮೀಣ ಬ್ಯಾಂಕುಗಳನ್ನು ವಿಲೀನ ಮಾಡುವ ಪ್ರಸ್ತಾಪ ಸಿದ್ಧಪಡಿಸಿದೆ. ಈ ಪ್ರಸ್ತಾಪ ಜಾರಿಗೆ ಬಂದರೆ ದೇಶವ್ಯಾಪ್ತಿ ಇರುವ ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆ 43ರಿಂದ 28ಕ್ಕೆ ಇಳಿಯಲಿದೆ. ನಿರ್ವಹಣಾ ಸಾಮರ್ಥ್ಯ ಹೆಚ್ಚಳ ಮತ್ತು ವೆಚ್ಚ ಸ್ಥಿರೀಕರಣದ ಉದ್ದೇಶಕ್ಕಾಗಿ ಸರ್ಕಾರ ಈ ಪ್ರಸ್ತಾಪ ಮಾಡಿದೆ. ಗ್ರಾಮೀಣ ಬ್ಯಾಂಕ್ಗಳ ವಿಲೀನಕ್ಕೆ ನಾಲ್ಕನೇ ಪ್ರಕ್ರಿಯೆ ಇದಾಗಿರಲಿದೆ. ಏನಿದು ಗ್ರಾಮೀಣ ಬ್ಯಾಂಕುಗಳು? ಒಂದು ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. 1976ರ RRB act ಪ್ರಕಾರ ಕಾಯ್ದೆಯನ್ವಯ ಗ್ರಾಮೀಣ ಬ್ಯಾಂಕುಗಳನ್ನು ಸ್ಥಾಪಿಸಲಾಗಿತ್ತು. ಸಣ್ಣ ರೈತರು, ಕೃಷಿ ಕಾರ್ಮಿಕರು, ಗ್ರಾಮೀಣ ಭಾಗದ ಕಲಾವಿದರಿಗೆ ಸುಲಭವಾಗಿ ಸಾಲ ನೀಡುವ ಉದ್ದೇಶವನ್ನು ಈ ಬ್ಯಾಂಕುಗಳು ಹೊಂದಿವೆ. ಈ ಬ್ಯಾಂಕ್ಗಳಲ್ಲಿ ಕೇಂದ್ರ ಸರ್ಕಾರ 50%ರಷ್ಟು, ಲೀಡ್ ಬ್ಯಾಂಕ್ಗಳು 35%ರಷ್ಟು, ರಾಜ್ಯ ಸರ್ಕಾರಗಳು 15%ರಷ್ಟು ಬಂಡವಾಳದ ಪಾಲು ಹೊಂದಿವೆ. ಯಾವುದೇ ಹಂತದಲ್ಲಿ ಈ ಮೂರು ವಲಯಗಳ ಷೇರು ಪಾಲು ಕಡಿತವಾದರೂ ಬ್ಯಾಂಕಿನಲ್ಲಿ ಅವುಗಳ ಒಟ್ಟಾರೆ ಪಾಲು 51%ಕ್ಕಿಂತ ಕೆಳಗೆ ಇಳಿಯಬಾರದು ಎಂಬ ನಿಯಮ ಇದೆ. karnataka ದಲ್ಲಿ ಪ್ರಮುಖ ಗ್ರಾಮೀಣ ಬ್ಯಾಂಕುಗಳಾಗಿರುವ karnataka vikas grameena bank ಹಾಗೂ karnataka grameen bank ರಾಜ್ಯಾದ್ಯಂತ ಗ್ರಾಮೀಣ ಭಾಗದ ಜನರ ವಿಶೇಷ ಬ್ಯಾಂಕುಗಳಾಗಿವೆ. ಕೆನರಾ ಬ್ಯಾಂಕ್ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಎರಡು ಬ್ಯಾಂಕುಗಳು ಇದೀಗ ವಿಲೀನ ಮಾಡುವ ಸನ್ನಾಹ ನಡೆದಿದೆ. ಈ ಬ್ಯಾಂಕುಗಳು ಗ್ರಾಮೀಣ ಜನರ ಸಾಲ ಸವಲತ್ತುಗಳ ಬಹುದೊಡ್ಡ ಬ್ಯಾಂಕುಗಳಾಗಿದ್ದು, ಪ್ರಮುಖವಾಗಿ ರಾಜ್ಯದ ರೈತ ಸಮುದಾಯ ಈ ಬ್ಯಾಂಕುಗಳಲ್ಲಿಯೇ ಹೆಚ್ಚಿನ ಸಾಲ ಸೌಲಭ್ಯ ಪಡೆಯುತ್ತಿದೆ. ಇದೀಗ ಈ ಎರಡು ಬ್ಯಾಂಕುಗಳ ಕತೆ ಮುಕ್ತಾಯವಾಗಲಿದೆ ಎನ್ನಲಾಗುತ್ತಿದೆ. ಇನ್ನು ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಬ್ಯಾಂಕ್ ವಿಲೀನ ಎಂದು ತಿಳಿದುಕೊಳ್ಳೋಣ ಬನ್ನಿ. ಕೇಂದ್ರ ಸರ್ಕಾರ ದೇಶಾದ್ಯಂತ ಒಟ್ಟು 26 ಗ್ರಾಮೀಣ ಬ್ಯಾಂಕ್ಗಳ ಶಾರ್ಟ್ ಲಿಸ್ಟ್ ತಯಾರಿಸಿದ್ದು, ಸಾಧಕ ಬಾಧಕ ಪರಿಶೀಲಿಸಿ 15 ಬ್ಯಾಂಕುಗಳನ್ನು ವಿಲೀನ ಮಾಡಲಾಗುತ್ತದೆ. ಸಂಭಾವ್ಯ ವಿಲೀನ ವ್ಯಾಪ್ತಿಯ ಪಟ್ಟಿಯಲ್ಲಿರುವ ಬ್ಯಾಂಕುಗಳ ರಾಜ್ಯದ ವಿವರ ಇಲ್ಲಿದೆ ನೋಡಿ. ಆಂಧ್ರ ಪ್ರದೇಶ್ 4, ಉತ್ತರ ಪ್ರದೇಶ್ 3, ಪಶ್ಚಿಮ ಬಂಗಾಳ 3, karnataka 2, ಬಿಹಾರ್ 2, ಗುಜರಾತ್ 2, ಮಧ್ಯಪ್ರದೇಶ್ 2, ಮಹಾರಾಷ್ಟ್ರ 2, ಒಡಿಶಾ 2, ರಾಜಸ್ಥಾನ್ 2, ಜಮ್ಮು ಮತ್ತು ಕಾಶ್ಮೀರ್ 2, ಒಟ್ಟು 26. 2004 ಮತ್ತು 5ರಲ್ಲಿ ಮೊದಲ ಬಾರಿಗೆ ಕೇಂದ್ರ ಸರ್ಕಾರ ಗ್ರಾಮೀಣ ಬ್ಯಾಂಕ್ಗಳ ವಿಲೀನ ಆರಂಭಿಸಿತ್ತು. ಹೀಗೆ ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ 196ರಿಂದ 43ಕ್ಕಿಳಿದಿದೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.